ಇಲ್ಲಿ ಒಂದು ಕಾಮನ್ ಸೆನ್ಸ್ ಏನಂದ್ರೆ ಎಲ್ಲರಿಗೂ ಇದು ನೋಡಿ ಸರ್, ಇಲ್ಲೆಲ್ಲೋ ಇವರು ಪಂಪ್ ಪಂಪ್ ಕಟ್ಸ್ ಪಂಪ್ ಹೌಸ್ ಕಟ್ತಾರೆ, ಹೌದಾ ಸರ್?
ಪ್ಲೀಸ್. ಹೌದು ಸರ್, ಎಸ್ ಸರ್.
ಎಷ್ಟು ಮೆಗಾವ್ಯಾಟು? ಎರಡೂವರೆ ಸಾವಿರ ಮೆಗಾವ್ಯಾಟು, ಎರಡು ಸಾವಿರ ಅಂತ ಉತ್ಪತ್ತಿ ಆಗೋದಲ್ಲ, ಅದು ಖರ್ಚಾಗೋದು ನೀರು ಎತ್ತಕ್ಕೆ ಎರಡೂವರೆ ಸಾವಿರ ಮೆಗಾವ್ಯಾಟು ಆಯಿತಾ?
ಎರಡು ಸಾವಿರ ಎರಡು ಸಾವಿರ ಮೇಲೆ ಉತ್ಪತ್ತಿ ಆಗುತ್ತೆ. ಅದು ಅವರೇ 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 ಹೇಳ್ಬೇಕು ಸರ್, ಕೆ ಪಿ ಸಿ.
ಅಲ್ಲಿ ಹೇಳಿ ಆಗೋದ್ರಾಗೆ ಇದು ಹೇಳಿರೋ ಇಲ್ಲ.
Yes
ಇಲ್ಲಿ ಪಂಪ್ ಹೌಸ್ ಇದೆ ಇವರೇ, ಇಲ್ಲಿ ಶರಾವತಿ ಟೈಲ್ ರೇಸ್ ಇದೆ ಅಲ್ಲ, ಇಲ್ಲಿ ಇಲ್ಲಿ ಇಲ್ಲೇ ಶರಾವತಿ ಟೈಲ್ ರೇಸ್ ಇದೆ, ಒಂದು ಪಂಪ್ ಹೌಸ್ ಇದೆ. ಇಲ್ಲಿ ಒಂದು ಇನ್ನೂರೈವತ್ತು ಮೆಗಾವ್ಯಾಟ್ ಉತ್ಪತ್ತಿ ಆಗುತ್ತೆ. ಇಲ್ಲಿ ಇಲ್ಲಿ ಎ ಬಿ ಸೈಟ್ ಇದೆ, ಉತ್ಪತ್ತಿ ಆಗುತ್ತೆ. ಇಲ್ಲಿ ಇಲ್ಲಿ ಎಮ್ ಜಿ ಸ್ಟೇಷನ್ನು ನೂರ ಐವತ್ತು ಒಂಬತ್ತು, ಇದು ಎಮ್ ಜಿ ಸ್ಟೇಷನ್ ಇಲ್ಲಿದೆ. ಇಲ್ಲಿ ಲಿಂಗನಮಕ್ಕಿ ಡ್ಯಾಮ್ ಇದೆ. ಇಲ್ಲಿ ಐವತ್ತ ಎಂಟು ಮೆಗಾವ್ಯಾಟ್ ಉತ್ಪತ್ತಿ ಆಗುತ್ತೆ. ಇವ್ರಿಗೆ ಬೇಕಾದ ನೀರು ಎತ್ತಕ್ಕೆ ಎರಡೂವರೆ ಸಾವಿರ ಮೆಗಾವ್ಯಾಟ್. ಅರ್ಥ ಆಯ್ತಾ ಸರ್? ಸರ್ ಇದು ಕಾಮನ್ ಸೆನ್ಸ್ ಇದು. ಯಾರು ನಿಮ್ಮವ್ರು ಯಾರು ಎಸ್ ಎಫ್ ಇದ್ದಾರ ನೀವ?
ಹಾಂ
ಇಲ್ಲಿ ನೋಡ್ರಿ, ಇದು ಇಲ್ಲಿ ಎರಡೂವರೆ ಸಾವಿರ ಮೆಗಾವ್ಯಾಟ್ ನೀರು ಎತ್ತಕ್ಕೆ ಬೇಕು. ಇಲ್ಲೊಂದು ಇದು Talakalale dam, A B site ಅಲ್ಲ, ಇದು ತಲಕಳ್ಳೆ ಡ್ಯಾಮು, ತಲಕಳ್ಳೆ ಡ್ಯಾಮು. ಇಲ್ಲಿಂದ ನೀರು ಎತ್ತ ನೀವು ಅಲ್ಲ ಅಲ್ಲ ಈ ಇದು ಪಂಪ್ ಹೌಸು ಇಲ್ಲಿ ಹೊಳೆ ಹರಿದು ಹೋಗ್ತಾ ಇದೆ. ಈ ಹೊಳೆ ಪಂಪಿಗೆ ಇಲ್ಲಿಂದ ನೀರು ಎತ್ತಾನೆ, ಹೀಗೆ ಇದಕ್ಕೆ ಎತ್ತು ಬಿಡ್ತಾನೆ. ರಾತ್ರಿ ಇಲ್ಲಿ ಬಿಡ್ಕಂತಾನೆ ಉತ್ಪತ್ತಿ ಮಾಡೋಕ್ಕೆ, ಅಲ್ವಾ ಸರ್?
ಹೌದು.
ವೆರಿ ಸಿಂಪಲ್, ಉತ್ಪತ್ತಿ ಮಾಡಕ್ಕೆ ಬಿಟ್ಕೊಂತಾನೆ ಉತ್ಪತ್ತಿ. ಇಲ್ಲಿ ಎರಡು ಸಾವಿರ ಮೆಗಾವ್ಯಾಟ್ ಉತ್ಪತ್ತಿ ಮಾಡ್ತಾನೆ ಪ್ರೊಡಕ್ಷನ್ ಪವರ್ ಪವರ್ ಹೌಸಿಂದ ಈ ಹೌಸಿಗೆ. ಅದ್ರ ಬಗ್ಗೆ ಏನೂ ಹೇಳಿಲ್ಲ ನಿಮ್ಮ ಹತ್ರ. ಇಲ್ಲಿ ಅಭಯಾರಣ್ಯನೂ ಇದೆ, ನಿಮ್ಮದು ಇದೆ. ಒಂದಾಯ್ತಾ ಸರ್? ಈ ಎರಡು ಸಾವಿರ ಮೆಗಾವ್ಯಾಟ್ ಉತ್ಪತ್ತಿ ಆಗಿದ್ದನ್ನು ಮತ್ತೆ ಶಿವಮೊಗ್ಗಕ್ಕೆ ತೊಗೊಂಡೋಗ್ಬೇಕು, ಶಿವಮೊಗ್ಗದಿಂದ ಬೆಂಗಳೂರುವರೆಗೆ ತೊಗೊಂಡೋಗ್ಬೇಕು. ಅದಕ್ಕೆ ಎಷ್ಟು ಲೈನ್ ಹಾಕಬೇಕು? ಟ್ರಾನ್ಸ್ಮಿಷನ್, ವಿದ್ಯುತ್ ಸಾಗಾಣಿಕೆ ಮಾಡ್ಬೇಕು. ಒಂದು ಇಲ್ಲಿಂದ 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 ಸಾಗಾಣಿಕೆ ಮಾಡ್ಕೋಬೇಕು. ಬರೀ ಸಾವಿರದ ನಾನ್ನೂರ ಐವತ್ತೊಂಬತ್ತಿದೆ, ಸಾವಿರದ ನಾನ್ನೂರ ಐವತ್ತೊಂಬತ್ತು ಮೆಗಾವ್ಯಾಟ್. ಇನ್ನೂ ಒಂದು ಸಾವಿರ ಶಾರ್ಟೇಜ್ ಇದೆ ಮಗನಿಗೆ ಎರಡು ವರ್ಷ ನೀರು ಎತ್ತಕ್ಕೆ. ಅದನ್ನು ಹಗಲು ತರ್ಬೇಕು ಇಲ್ಲಿಂದ ಎಲ್ಲಿಂದ. ಇದಿಷ್ಟು ಜೊತೆಗೆ ಮತ್ತೊಂದು ಐದು ಲೈನ್ ಬರಬೇಕು. ಇದು ಬರೀ ಎರಡೇ ಕಿಲೋಮೀಟ್ರ್ ಇದೆ, ಮೂರು ಕಿಲೋಮೀಟ್ರ್ ಇದೆ. ಇದು ಬರೀ ನಾಲ್ಕು ಕಿಲೋಮೀಟ್ರ್ ಇದೆ, ಇದು ಒಂಬತ್ತು ಕಿಲೋಮೀಟ್ರ್ ಇದೆ, ಇದು ಹದಿಮೂರು ಕಿಲೋಮೀಟ್ರ್ ಇದೆ. ಲೈನ್ ಹಾಕೊಬಂದು ವಿದ್ಯುತ್ ತಂದು ಎತ್ತಬೇಕು ನೀರನ್ನ. ಆಗ ನಿಮ್ಮ ಅರಣ್ಯ ಹಾಳಾಗಲ್ವಾ ಎಸ್ ಎಫ್ ಅವರೇ? ಮತ್ತೆ ಇವನು ಇದನ್ನು ವಾಪಸ್ ತಗೊಂಡು ಹೋಗ್ಬೇಕಲ್ಲ, ಜನ ಕನ್ಸಂಪ್ಷನ್ ಇಲ್ಲೆಲ್ಲೂ ಆಗಲ್ಲ ಅಷ್ಟು.
ಅಲ್ಲ, ಇಲ್ಲಿ
ಅವ್ರೇನು ಹೇಳ್ತಾರೆ, ಇದನ್ನು ಮೇ ಪೀಕ್ ಅವರ್ ಮಾಡ್ತಾರೆ ಅಂತ. ಪೀಕ್ ಅವರ್ ಈ ಎರಡು ಸಾವಿರನೂ ಮಾಡಬೇಕು, ಈ ಸಾವಿರದ ನಾನ್ನೂರು ಇರ್ಬೇಕು. ಸಾವಿರದ ನಾನ್ನೂರ ಐವತ್ತೊಂಬತ್ತು ಮೆಗಾವ್ಯಾಟ್ ತೊಗೊಂಡೋಗೋದಕ್ಕೆ ಸಾವಿರದ ನಾನ್ನೂರ ಐವತ್ತೊಂಬತ್ತು ಮೆಗಾವ್ಯಾಟ್ ತೊಗೊಂಡೋಗಕ್ಕೆ ಇಷ್ಟು ಲೈನ್ ಹಾಕ್ಯಾರ ಈಗ ಸಾಗರ ಸುತ್ತಮುತ್ತ. ಒಂದು ಲೈನು ಧಾರವಾಡಕ್ಕೂ ಹೋಗಿದೆ ಆ ಕಡೆ. ಇಷ್ಟು ವಿದ್ಯುತ್ ಕರೆ ಏನು ಜಾಗ ಹೋಗಿದೆ, ಅರಣ್ಯ ಇಲಾಖೆದು ಹೋಗಿದೆ, ರೈತರದ್ದು ಹೋಗಿದೆ. ಈಗ ಎರಡು ಸಾವಿರ ತೊಗೊಂಡು ಹೋಗಕ್ಕೆ ಎಷ್ಟು ಲೈನ್ ಬೇಕು ಟ್ರಾನ್ಸ್ಮಿಷನ್? ಅದನ್ನ ಏನು ಹೇಳಲ್ಲ, ಮುಗುಮ್ಮಾಗಿರ್ತಾರೆ ಇವರು ಸೇರಿದಂಗೆ. ಮುಂಚೆಲ್ಲ ಹೇಳಲ್ಲ ಟೀಚರ್ಸ್, ಈ ಸಿವಿಲ್ ವರ್ಕ್ ಮಾತ್ರ ಹೇಳ್ತಾರೆ.
ಅದೆಲ್ಲ ಮಾಡ್ಕೊಂಡಾದ್ಮೇಲೆ ನಿಮ್ಗೆ ಅರ್ಜಿ ಕೊಡ್ತಾರೆ, ರೈತರಿಗೆ ನೋಟಿಸ್ ಕೊಡ್ತಾರೆ, ನಮಗೆ ಇಷ್ಟು ಜಾಗ ಬೇಕು, ನಾವು ಲೈನ್ ಹಾಕ್ತೀವಿ ಅಂತ. ಇಲ್ಲಿ ಆರು ಸಾವಿರ ಕೋಟಿ ಖರ್ಚಾಗ್ಬಿಟ್ಟಿರ್ತದೆ ಅಷ್ಟೊತ್ತಿಗೆ. ಕೋರ್ಟಿಗೂ ಹೇಳ್ತಾರೆ, ಇಲ್ಲ ಆರು ಸಾವಿರ ಖರ್ಚಾಗ್ಬಿಟ್ಟಿದೆ, ವಿದ್ಯುತ್ ಬಹಳ ಅಗತ್ಯ ಇದೆ, ನಮ್ಮ ಹತ್ರ ರೆಡಿ ಇದೆ, ಹಂಚ್ಕೊಳಕ್ಕೆ ಜಾಗ ಇಲ್ಲ, ಅರಣ್ಯ ಇಲಾಖೆ ಜಾಗ ಕೊಡಿ ಅಂತ. ಅದಕ್ಕೆ ಈಗಲೇ ಎಚ್ಚೆತ್ಕೋಬೇಕು. ನೀವು ಮಾಡೋಕ್ಕಾಗಲ್ಲ, ಸರ್ಕಾರ ಹೇಳ್ದಂಗೆ ಕೇಳೋರು. ಅದು ಇಲಾಖೆಯವರಾಗಿ ಈ ರೈತರ ಮೇಲೆ ಉಳ್ಸಕ್ಕಾಗಿ ರೈತರ ಮೇಲೆ ಎಷ್ಟು ಪ್ರಹಾರ ಮಾಡ್ತಿರಲ್ಲ, ನಿಜವಾಗಿ ಡ್ಯೂಟಿ ಮಾಡ್ತಿರಲ್ಲ, ಹೊಟ್ಟೆ ಉರಿಯಿಂದ ಮಾಡ್ತಿರಲ್ಲ, ನಮ್ಮ ಅರಣ್ಯ, ನಮ್ಮ ಪ್ರಾಣಿ, ನಮ್ಮ ಪಕ್ಷಿ ಅಂತ. ಈಗ ಇಲ್ಲಿ ಈಗಲೇ ತೋರಿಸ್ಬೇಕು, ಮೇಲಾಧಿಕಾರಿಗಳು ಹೇಳ್ಬೇಕು, ಸರ್ ಇದು ಬಹಳ ಘೋರ ಅನ್ಯಾಯ, ಈಗಲೇ ಹೇಳ್ಬೇಕು ಇಂಡಿಯಾಗ ನೀವು.
Yes sir.
ಸರ್ಕಾರ ಆಮೇಲೆ ಏನಾದ್ರು ತೀರ್ಮಾನ ತಗೊಳ್ಳಿ, ಈಗ ನಿಮ್ಮ ಮೇಲಾಧಿ ಇದು ಪುಣ್ಯದ ಕೆಲಸ.
Yes sir.
ಹತ್ತು ಸಾವಿರ ಎಕರೆ ಬೇಕು ಇಲ್ಲಿಂದ ಬೆಂಗಳೂರು. ಈ ಇಷ್ಟು ವಿದ್ಯುತ್ ಖರ್ಚಾಗೋದು ಇದರಲ್ಲಿ ತುಮಕೂರು ಮತ್ತು ಸುತ್ತಮುತ್ತ ಅಲ್ಲಿ ಇಂಡಸ್ಟ್ರೀಸ್ ಮಾಡ್ತಾ ಇದ್ದಾರೆ. ಇದೊಂದು ಗೊತ್ತಿರಲಿ ಅಂತ ಹೇಳೋದಕ್ಕೆ.
Yes sir.
ನೀವು ಇದನ್ನ ಯಾರು ಹೇಳಲ್ಲ, ಸರ್ಕಾರ ಬಂದ್ಮೇಲೆ ನೀವು ಹಾಕೊಡ್ಬೇಕು, ಎಂಥದ್ದು ಒಂದು ಅವ್ರು ಹೇಳ್ದಂಗೆ ಬರೀತೀರಿ, ಬರಲೇಬೇಕು. ನಾವೇ ಸರ್ಕಾರ ನಡೆಸಿ ನೋಡಿದ್ದೀವಿ, ಇದು ಬೇಕು.
Yes sir. Yes sir.